ಇವಾಗೆಲ್ಲ ಗಿಲ್ಲಿ ಗಿಲ್ಲಿ ಅಂತ ಬಿಟ್ಟು ನಿಮ್ಮ ಫ್ರೆಂಡ್ ಏನು ಗಿಲ್ಲಿ ಏನನ್ನ ಗೆಲ್ಬೇಕು ಅಂತ ಅಂದ್ಬಿಟ್ಟು ಏನಾದ್ರು ವಿಶ್ ಮಾಡ್ತೀರಾ ವಿಶ್ ಮಾಡ್ತೀರಾ ಅಂತ ಅವ್ರಿಗೆ ಏನಾದ್ರು?
ಹಾ, ವಿಶ್ ಎಲ್ಲರಿಗೂ ಮಾಡ್ತೀನಿ. ಚೆನ್ನಾಗಿ ಆಡೋರ್ಗೆಲ್ಲರಿಗೂ ವಿಶ್ ಮಾಡ್ತೀನಿ.
रुको जरा, सबर करो, सबर करो.
ಗಗನನ್ ಅಷ್ಟೊಂದು ಗೋಳೈಕೊಂತೀರಾ ಅಂತ?
ಗೋಳು ಇಕ್ಕತ್ತೀರಾ ಅಂದ್ರೆ
ಹಣ ಬಂದ ಹಣ ಬಂದ ಹಣ ಬಂದ.
ಈ ಅದೇನು ಹೇಳೋದು ಮೇಡಮ್, ಸುಮ್ಮನೆ ರೇಗಿಸ್ತೀನಿ ಅಷ್ಟೇ.
ಓಕೆ ಸರಿ, ಈಗ ಗಗನಂಗೆ ಅಷ್ಟು ರೇಗಿಸ್ತೀರಲ್ಲ, ಅವ್ರು ಗಗನ ನಿಮ್ಗೇನ್ ಬೈಯಲ್ವಾ, ಯಾಕೆ ನನ್ಗೆ ಅಷ್ಟೊಂದು ಗೋಳಿಕಂತೀಯ, ಇಲ್ಲ ಅವ್ರ ಮನೆಯವ್ರು ಏನು ಕಾಲ್ ಮಾಡಿ ಏನು ಅನ್ನಲ್ವಾ ನಿಮಗೆ?
ಹೌದು. ಅವ್ರು ಇದುವರೆಗೂ ನನಗೇನು ಒಂದಿಲ್ಲ ಅವರು ಪಾಪ.
ಮಗ ತಗಳ ಒಂದೇ ಹಾಕ್ಬಿಡ, ನರ ಸತ್ ನನ್ನ ಮಗನ್ ತರ ಬದುಕು ಅಂತ ಮಾತ್ರ ಹೇಳ್ಬೇಡ.
ಹ್ಮ್ ಅಂತ ಆ ಥರ ಏನೂ ಆಗಿಲ್ಲ ಮೇಡಮ್ ಇದುವರೆಗೂ. ಅವ್ರೇನು ಬಂದು ಅವ್ರು ಬೈಯೋದು ಇಲ್ಲ ಕಾಲ್ ಮಾಡೇನು ಅವ್ರ ಮನೆಯವರಿಂದ ಏನು ಕಾಲ್ ಬರೋದು ಆ ಥರ ಏನೂ ಆಗಿಲ್ಲ. ಇನ್ನೇನು ಈಗ ತಮಾಷೆಗಿರೋ ತಮಾಷೆಗೆ ತಗೋಬೇಕಷ್ಟೇ, ಕಾಮಿಡಿಗೆ ಅಂದ್ರೆ ಕಾಮಿಡಿ. ನಾನೇನು ಸೀರಿಯಸ್ ಆಗಿ ಏನು ಇದು ಮಾಡ್ತಿಲ್ವಲ್ಲ. ಈಗ ಇಲ್ಲಿ ನಾನು ಇಲ್ಲಿ
ಇಲ್ಲ, ನಾವೇನ್ ಕೇಳ್ಪಟ್ವಿ, ಗಗನ ನಿಮಗ್ ಬೈದ್ರು ನೀವು ಅದನ್ನ ಹೇಳ್ತಿಲ್ಲ ನಮ್ಮ ಹತ್ರ ಅಂತ.
ಯಾರು ಈ ಚಾನ್ಸ್ ಇಲ್ಲ ಬಿಡಿ ಪಾಪ, ಅವ್ರು ಯಾಕೆ ಬೈತಾರೆ ನಮ್ಗೆ?
ಎಲ್ಲ ಅವರು ಕಮೆಂಟ್ ಮಾಡ್ತಿರ್ತಾರೆ, ನಮ್ ಗಿಲ್ಲಿಗೆ ಬೈತೀಯ, ನಮ್ ಗಿಲ್ಲಿಗೆ ಇದು ಮಾಡ್ತೀಯ, ಆ ಥರದ್ದೆಲ್ಲ ಅಂತ.
ಅಕ್ಕ ಅಕ್ಕ ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಸೊ ಅದ್ರ ಬಗ್ಗೆ ಏನು ವಿಶ್ಲೇಷಣೆ ಮಾಡಕ್ಕೆ ಇಷ್ಟಪಡ್ತೀರಾ ನೀವು ಅಂತ?
ಅಂದ್ರೆ ಅಷ್ಟು ಕ್ಲಾರಿಟಿಯಾಗಿ ಅರ್ಥ ಆಗಲಿಲ್ಲ ನಂಗೆ.
ಗಿಲ್ಲಿ ಜೊತೆ ಇದ್ದಾಗ ಅಂದ್ರೆ ಕೆಲವರೆಲ್ಲ ಸುಮ್ಮನೆ ಕಮೆಂಟ್ ಮಾಡ್ತಿರ್ತಾರೆ, ಗಿಲ್ಲಿಂದನೇ ನೀವು ಹೈಲೈಟ್ ಆಗಿದ್ದು, ಪಾಪ ಗಿಲ್ಲಿಗೆ ನೋಡಿದ್ರೆ ನೀವು ಆ ಥರ ಟ್ರೀಟ್ ಮಾಡ್ತೀರಾ, ಅವ್ನ ಪ್ರೀತಿಯಿಂದ ಟ್ರೀಟ್ ಮಾಡೋರ್ನ, ಆ ಥರದ್ದೆಲ್ಲ ಕಮೆಂಟ್ ಮಾಡ್ತಿರ್ತಾರೆ ಆ್ಯಕ್ಚುಲಿ. ಸೊ ಅವರಿಂದನೇ ನೀವೇ ಹೈಲೈಟ್ ಆಗಿದ್ದು ಆ ಥರದ್ದೆಲ್ಲ.
ಅದು ನನಗ್ ಗೊತ್ತಿಲ್ವಾ, ಏನೋ ದೊಡ್ಡದಾಗಿ ಹೇಳಕ್ ಬಂದ್ಬಿಟ್ಟ.
ಸೊ ಅವರಿಗೆಲ್ಲ ಏನು ಹೇಳಕ್ ಇಷ್ಟಪಡ್ತೀರಾ?
ಹಾಂ, ಅದೇ ನಾನು ಇವಾಗಲೇ ಹೇಳಿದ್ನಲ್ವಾ, ಆವಾಗಲೇ ಹೇಳಿದ್ನಲ್ವಾ, ನಾನು ಮೊದಲನೇ ಬಂದಿದ್ದು ಮಹಾನಟಿಯಿಂದ. ಅದಾದಮೇಲೆ ನಾನು ಡಿ ಕೆ ಡಿ ಮಾಡಿದ್ದು. ಡಿ ಕೆ ಡಿ ಅರ್ಧದವರೆಗೂ ನಾನು ಒಬ್ಬಳೇ ಮಾಡಿದ್ದೀನಿ. ನನ್ನ ಪಾರ್ಟ್ನರ್ ಬಂದುಬಿಟ್ಟು ಉಜ್ವಲ್, ಕಷ್ಟಪಟ್ಟು ಚೆನ್ನಾಗೇ ಮಾಡಿದ್ದೀವಿ. ಅದಾದಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಗಿಲ್ಲಿ ಅವ್ರು ಬಂದಿದ್ದು. ಅದಾದಮೇಲೆ ಐವತ್ತು ಜನ ಇಷ್ಟಪಡ್ತಿರೋರು ಒಂದು ಎಪ್ಪತ್ತು ಜನ ಇಷ್ಟಪಡೋಕ್ಕೆ ಶುರುವಾದರು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ನನ್ನ ಮುನ್ ಅಂದರೆ ಲೈಕ್ ಹಿಂಗೆ ಹಾಗೆ ಹೇಳಿದ್ದೆ ನಾನು, ಲೈಕ್ ಮುಂಚೆ ಇಷ್ಟು ಇಷ್ಟಪಡ್ತಿರೋ ಗಿಲ್ಲಿ ಅವ್ರ ಜೊತೆ ಬಂದಮೇಲೆ ಜಾಸ್ತಿ ಜನ ಇಷ್ಟಪಡೋಕ್ಕೆ ಶುರುವಾದರು. ಸೊ ಅವರಿಂದನೇ ಬಂದೆ ನೀನು ಅಂತ ಹೇಳೋದು ಅದೇ ಅದು ಅಷ್ಟೊಂದು ಸರಿ ಅನಿಸಿಲ್ಲ. ಬಟ್ ಹೌದು, ಅವರಿಂದ ನನಗೆ ಎಕ್ಸ್ಟ್ರಾ ಆಡಿಯನ್ಸಿಗೆ ರೀಚ್ ಆಗೋ ಕೆಪಾಸಿಟಿ ಅವರಿಂದ ಸಿಕ್ತು ನನಗೆ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಆ, ಆ- ಆ ವಿಷಯದಲ್ಲಿ ನಾನು ನಿಜವಾಗ್ಲೂ ಗ್ರೇಟ್ಫುಲ್ ಆಗಿದ್ದೀನಿ. ಬಟ್ ಏನಂತ ಏನಂತ ಹೇಳ್ಬೋದು, ಹ್ಮ್, ಅನ್- ನನಗೇನು ಅದು ಅಷ್ಟೊಂದು ಲೈಕ್ ನನಗೆ ಗೊತ್ತಿಲ್ಲ ಅದು. ಹಾಂ, ಅದೇ ಅಷ್ಟೊಂದು ಕನ್ವೀನಿಯನ್ಸ್ ಆಗಿಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಅಲ್ಲ, ನಮ್ಗೆ ಯಾರೋ ಹೇಳಿದ್ರು ನೀವು ರಿಯಲ್ ಆಗಿ ಯಾರನ್ನೋ ಲವ್ ಮಾಡ್ತಾ ಇದೀರಾ ಅಂತ, ಅದಕ್ಕೆ.
ಯಾರು ಮಾಡ್ತಾ ಇಲ್ಲ.
ಆಕ್ಚುಲಿ ನಮಗೇನಿತ್ತು, ನೀವು ಗಗನನ್ನೇ ಲವ್ ಮಾಡ್ತಾ ಇದೀರಾ ಅಂತ ಅಲ್ಲ, ಏನ್ ಅದ್ ನಿಜಾನಾ ಇಲ್ಲ ಸುಮ್ಮನೆ ಡವ್ ಮಾಡ್ತಾ ಇರೋದಾ?
ಹಂಗೇನಿಲ್ಲ, ಫ್ರೆಂಡ್ ಅಷ್ಟೇ.
ಫ್ರೆಂಡ್ ಅಷ್ಟೇ.
ಅದೇ ಹೇಳದ್ನಲ್ಲ ಮೇಡಮ್, ನಾವೆಲ್ರೂ ಲವ್ ಮಾಡ್ತೀವಿ, ನಮ್ಮನ್ನ ಯಾರು ಲವ್ ಮಾಡೋರು ಬೇಕಲ್ಲ ಅಂತ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು ಬಂದು ಬಂದು ನಮಸ್ಕಾರ.
ಅಂಡ್ ನೀವು ಮತ್ತೆ ಗಗನದು ರೀಲ್ಸ್ ಎಲ್ಲ ಈ ನಡುವೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ.
ಹ್ಞೂ ಹೌದು.
ನೀವಿಬ್ರು ಯಾವತ್ತಾದ್ರೂ ಅಂದ್ರೆ ಒಟ್ಟಿಗೆ ಇದ್ದಾಗ ಇಲ್ಲ ಪ್ರಾಕ್ಟೀಸ್ ಮಾಡುವಾಗ ಏನಾದ್ರು ಆ ರೀಲ್ಸ್ ಎಲ್ಲ ನೋಡಿ ಏನಾದ್ರು ಮಾತಾಡ್ಕೊಂಡಿದ್ರೆ ಏನ್ ಕಾನ್ವರ್ಸೇಷನ್ ಇರುತ್ತೆ ಇನ್ ಕೇಸ್ ನೋಡಿದ್ರೆ?
ಹಾಂ, ಇಲ್ಲ, ನಾನು ಒಂದು ಎರಡು ಮೂರು ಸಲ ತೋರಿಸಿದ್ದೀನಿ, ಆ ಗಗನ ಗಿಲ್ಲಿ ಜೋಡಿ ಸೂಪರ್ ಅಂತ ಯಾವುದೋ ಯಾರೋ ಪೋಸ್ಟ್ ಮಾಡಿರೋದು ಹಿಂಗೆ ತೋರಿಸಿದ್ದೀನಿ.
ಹ್ಮ್ ಹ್ಮ್
ಅವ್ರೇನು ರಿಯಾಕ್ಟ್ ಮಾಡಲ್ಲ, ಸುಮ್ಮನೆ ಅಂದ್ಬಿಟ್ಟು ಹೋಗ್ಬಿಡ್ತಾರೆ ಅಷ್ಟೇ.
ಹ್ಮ್.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ತೆರೆಯಲ್ಲೇ ಮೋಸ್ಟ್ ಪಾಪ್ಯುಲರ್ ಜೋಡಿ ಅಂತ ಹೇಳಿದ್ರೆ ಗಿಲ್ಲಿ ನಟ ಮತ್ತೆ ನಿಮ್ದು. ಅಂದ್ರೆ ನಿಮ್ಮಿಬ್ಬರನ್ನ ಅಂದ್ರೆ ನೀವು ಸ್ಕ್ರೀನ್ ಮೇಲೆ ಬಂದಾಗ ನೋಡಿದಾಗ ಎಂಜಾಯ್ ಮಾಡ್ತಾರೆ ಸಿಕ್ಕಾಪಟ್ಟೆ ಜನಗಳು ಆ್ಯಕ್ಚುಲಿ. ಬಟ್ ಅಂದ್ರೆ ನಿಮಗೆ ಏನ್ ಅನ್ಸುತ್ತೆ ಅಂದ್ರೆ ಅಕ್ಸೆಪ್ಟ್ ಮಾಡಿದ ರೀತಿ ನಿಮ್ಮಿಬ್ಬರು ಜೋಡಿಯನ್ನ, ಅಂದ್ರೆ ಅವ್ರ ಕಾಲು ಎಳೆಯೋದು ನಿಮ್ದು ಆ ಥರದ ಸಿಕ್ಕಾಪಟ್ಟೆ ವೈರಲ್ ಆಯ್ತು. ಅಂದ್ರೆ ಒಂದ್ ರೀತಿ ಆ ಮಟ್ಟಿಗೆ ಎವ್ರಿ ಡೇ ಡೈಲಿ ಬೇಸಿಸಲ್ಲಿ ವೀಕ್ಲಿ ಬೇಸಿಸಲ್ಲಿ ವೈರಲ್ ಆಗ್ತಾ ಇದ್ದಂತಹ ಒಂದು ಜೋಡಿ,
ನನಗಿಷ್ಟು ದಿನ ಗೊತ್ತೇ ಇರ್ಲಿಲ್ವಲ್ಲ.
ಆ, ಅಂದ್ರೆ ಆ ಥರದೊಂದು ಕೆಮಿಸ್ಟ್ರಿ ಅದೇನ್ ಅನ್ಸುತ್ತೆ ಜನಗಳು ಅಕ್ಸೆಪ್ಟ್ ಮಾಡಿದ ರೀತಿ ಎಲ್ಲ ನೋಡುವಾಗ?
ಅದಕ್ಕಿಂತ ಮುಂಚೆ ನನ್ನನ್ನು ಆಗಲೇ ಮಹಾನಟಿ ಗಗನ ಅಂತ ಜನ ಅಕ್ಸೆಪ್ಟ್ ಮಾಡಿಬಿಟ್ಟಿದ್ರು. ಸೊ ಅದು ಅಲ್ಲಿ ನಂದು ಜರ್ನಿ ಶುರುವಾಗಿದ್ದಲ್ಲ, ನಂದು ಮಹಾನಟಿಲಿ ಶುರುವಾಗಿದ್ದು. ಅಲ್ಲಿ ನನಗೊಂದು ಎಕ್ಸ್ಟ್ರಾ ಬೂಸ್ಟ್ ಸಿಕ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅಲ್ಲಿಂದ ನನಗೇನೂ ಸಿಕ್ಕಿಲ್ಲ ಅಂತ ಹೇಳಿದರೆ ಅದು ರಾಂಗು.
ಈ ಡಬ್ಬ ನನ್ನ ಮಕ್ಳಿಗೆ ಏನ್ ಗೊತ್ತು?
ಬಟ್ ನಾನು ಅಲ್ಲಿಂದನೇ ಬಂದೆ ಅಂತ ಹೇಳಿದರೆ ಅದು ಕೂಡ ರಾಂಗು. ನಾನು ಬಂದಿದ್ದು ಮಹಾನಟಿಯಿಂದ, ಅಲ್ಲಿಂದ ನನಗೆ ಎಕ್ಸ್ಟ್ರಾ ಬೂಸ್ಟ್ ಸಿಕ್ಕಿದ್ದಂತೂ ನಿಜ. ಅವರು ತುಂಬ ಹಾರ್ಡ್ ವರ್ಕಿಂಗು, ಗಿಲ್ಲಿ ಅವರು ಕೂಡ ಚೆನ್ನಾಗಿ ಮಾಡ್ತಾರೆ. ಸೊ ಅದು ಕಾಂಬಿನೇಷನ್ ಜನಕ್ಕೆ ಇಷ್ಟ ಆಯಿತು, ವರ್ಕ್ ಆಯಿತು.
ನಾನು ಇಡೀ ಕರ್ನಾಟಕಕ್ಕೆ ಫೇಮಸ್ ಆಗ್ಬಿಟ್ಟೆ. ಎಲ್ಲ ಹೋದ್ರು ಇದೇ ಗೋಳು, ಎಲ್ರೂ ಗುರಾಯಿಸ್ತಿರ್ತಾರೆ.
ಯಾರಮ್ಮ ಗುರಾಯಿಸ್ತವ್ರೆ?
ಕೆಲವರಂತೂ ನನ್ ಜೊತೆ ಫೋಟೋ ತೆಗ್ಸ್ಕೋಬೇಕು ಅಂತ ತುಂಬಾ ಆಸೆ ಪಡ್ತಾರೆ.
ಅಷ್ಟೇ, ನಾನು ಸ್ಟೇಜ್ ಮೇಲೆ ಏನು ಮಾತಾಡಬೇಕು ಅದು ಮಾತಾಡ್ತೀನಿ. ಆಫ್ the stage ನನಗೂ ಅವರಿಗೂ ಯಾವುದೇ ಥರದ ಏನು ಏನು ಏನಂತಾರಲ್ವ,
ಏನು ಸಂಬಂಧ ಇಲ್ಲ.
ಸಂಬಂಧ ಇಲ್ಲ ಅನ್ನೋದು ತುಂಬಾ ಅದು ಕಟುಕತನ ಆಗ್ಬಿಡುತ್ತೆ. ಆಫ್ the stage ನಾನು ಅವ್ರ ಹತ್ರನೂ ಏನು ಮಾತಾಡ್ಸಲ್ಲ. ಸೊ ನಮ್ಮ ಕೆಲ್ಸಕ್ಕೆ ಕೆಲ್ಸಕ್ಕಷ್ಟೇ ನಾವು.
ಉದ್ಧಾರ.